ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಾಜಿ ಅಧ್ಯಕ್ಷರಾದ ಪಾಟೀಲ್ ನರಸೇಗೌಡರವರ ಸುಪುತ್ರ ದೇವರಾಜುರವರು ಇಂದು ಅವಿರೋಧವಾಗಿ ಆಯ್ಕೆಗೊಂಡರು. ಕೆ ಉಪಾಧ್ಯಕ್ಷರಾಗಿ ಗೋಪಾಲಕೃಷ್ಣರವರು ಕೂಡ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜು ಹಾಗೂ ರಾಮಕೃಷ್ಣ, ಸಹೋದರರಾದ ನರಸಿಂಹಮೂರ್ತಿ, ಮಾಜಿ ಬಿಬಿಎಂಪಿ ಸದಸ್ಯರಾದ ಸೋಮಶೇಖರ್ ರವರು ಶುಭಾಶಯ ಕೋರಿದರು.
ಹಾಗೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಾದಂಥ ಚಿಕ್ಕರಾಜಣ್ಣವರು, ನಮ್ಮ ಅಣ್ಣನವರಾದಂಥ ನರಸಿಂಹಮೂರ್ತಿಯವರು, ಎಲ್ಲ ನಮ್ಮ ರಾಮಕೃಷ್ಣವರು, ಇವರು ಇವರು ಇದ್ದಂಥ ಸ್ಥಾನ ತೆರವಾದಂಥ ನಮ್ಮ ಬಳಿಕ ನನಗೆ ಈ ಸ್ಥಾನ ದೊರಕಿಟ್ಟಿದೆ. ಇದಕ್ಕೆ ಇವರೆಲ್ಲರೂ ಸಹಕಾರನೂ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತಿನ ಎಲ್ಲರೂ ಸಹಕಾರ ಸಹಕಾರದಿಂದ ಮತ್ತು ನಮ್ಮ ನಾಯಕರುಗಳಾದಂಥ ನಮ್ಮ ಗುರುಗಳಾದಂಥ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಕುಂಬಳಗೋಡು ಗ್ರಾಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿಯಾಗಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಏನು ಯೋಜನೆಗಳು?
ಇಲ್ಲಿ ಮುಖ್ಯವಾಗಿ ಮೊದಲಿಗೆ ನೈರ್ಮಲ್ಯ, ಸೊ ನೈರ್ಮಲ್ಯತೆ, ಸ್ವಚ್ಛತೆಯನ್ನು ಅದಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀವಿ.
U G D.
U G D ಆಗಿದೆ. ಏನು ನಮ್ಮ ಶಾಸಕರ ಬೆಂಬಲದಿಂದ ನಮ್ಮ ಚಿಕ್ಕರಾಜಣ್ಣವರು ಸಹ ಅಧ್ಯಕ್ಷರಾಗಿದ್ದಾಗ ಆವತ್ತಿನ ದಿನಗಳಲ್ಲೇ ನಮ್ಮ ತಂದೆಯರ ಒಂದು ಮಾರ್ಗದರ್ಶನದಲ್ಲಿ ಯು ಜಿ ಡಿ ಕಾರ್ಯ ಕುಂಬಳಗೋಡು ಪಂಚಾಯತಿಲಿ ಎಲ್ಲ ಮುಗಿದಿದೆ. ಒಂದು ಗ್ರಾಮದಲ್ಲಿ ಮಾತ್ರ ಉಳಿದಿದೆ ಪೆಂಡಿಂಗು, ಅದನ್ನು ಮುಂದುವರ್ಸೋಕ್ಕೆ ಪ್ರಯತ್ನ ಪಡ್ತೀವಿ.
ಪಟೇಲ್ ನರಸೇಗೌಡರ ಆಶೀರ್ವಾದ, ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ಸಹಕಾರದಿಂದ, ಅದ್ರ ಜೊತೆಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಸರ್ವ ಸದಸ್ಯರ ಸಂಪೂರ್ಣವಾದ ಸಹಕಾರದಿಂದ ಇವತ್ತು ನಮ್ಮ ದೇವರಾಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಟೇರು ಬೆಂಗಳೂರು ನಗರದ ನಗರ ಜಿಲ್ಲೆಯಲ್ಲೇ ಕುಂಬಳಗೋಡು ದೊಡ್ಡ ಗ್ರಾಮ ಪಂಚಾಯತಿ, ಐವತ್ತು ಜನ ಇರ್ತಕ್ಕಂಥ ಗ್ರಾಮ ಪಂಚಾಯತಿಲಿ ಅದರಲ್ಲಿ ಜನರಲ್ಲಿ ಅವಿರೋಧವಾಗಿ ಆಯ್ಕೆಯಾಗೋದು ಭಾಳ ಕಷ್ಟ ಇದೆ, ನಿಮ್ಮೆಲ್ರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಇಲ್ಲೇ ನರಸಿಂಹಮೂರ್ತಿರವರೇ, ನಮ್ಮ ರಾಮಕೃಷ್ಣ ಅವರೇ,
ಸೋಮಣ್ಣ ಬಾ ಮುಂದೆ. ಸೋಮಣ್ಣ ಸೋಮಣ್ಣ.
ಎಲ್ಲ ನಮ್ಮ ಗೌರವಾನ್ವಿತ ಸರ್ವ ಸದಸ್ಯರು, ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಒಂದು ಒಂದೇ ಉದ್ದೇಶ, ಕುಂಬಳಗೋಡು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು. ಆ ಒಂದು ದೃಷ್ಟಿಯಿಂದ ಯಾರು ಪಂಚಾಯತಿಯ ಪರವಾಗಿ ಕೆಲಸವನ್ನು ಮಾಡ್ತಾರೋ ಅಂಥವ್ರನ್ನ ಗೌರವವನ್ನು ಕೊಡಬೇಕು, ಅಂಥವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅಂತೇಳಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಪಟೇಲ್ ನರಸೇಗೌಡರು ಆಸೆ ಇತ್ತು. ಅವರು ಕುಂಬಳಗೋಡು ಅಂದರೆ ನರಸೇಗೌಡರು, ಆ ಥರ ಇದ್ದಂಥ ಈ ಒಂದು ಕುಂಬಳಗೋಡು ನಮ್ಮ ಜೊತೆ ಅವರು ಇಲ್ಲ.
ಒಂದು ನಾಲ್ಕು ವರ್ಷದಿಂದ ನಾಲ್ಕು ವರ್ಷದ ಹಿಂದೆ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಇವತ್ತು ಅವರ ಆಶೀರ್ವಾದದಿಂದ ಅವರು ಕೂಡ ಮೂರು ಬಾರಿ ಅಧ್ಯಕ್ಷರಾದಂಥವ್ರು, ಒಂದು ಏಳು ವರ್ಷ ವೈಸ್ ಚೇರ್ಮನ್ ಆದಂಥವ್ರು. ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಅಪಾರವಾದಂಥ ಅವರು ಮತ್ತು ಅವರ ತಮ್ಮ ನಂಜುಂಡಪ್ಪನವರು, ಅವರೆಲ್ಲ ಅವ್ರ ಅಣ್ಣನ ಅವ್ರ ಅಣ್ಣ ತಮ್ಮಂದಿರು ನಂಜುಂಡಪ್ಪನವರು ಮತ್ತು ಪಟೇಲ್ ನರಸೇಗೌಡರು ಇಬ್ಬರು ಅಣ್ಣ ತಮ್ಮಂದಿರು. ಅವರು ಈ ಗ್ರಾಮ ಪಂಚಾಯತಿಗೆ ಎಲ್ಲ ಒಂದು ಏನು ಅಭಿವೃದ್ಧಿ ಆಗಬೇಕೋ ಅಂದ ಕಾಲದಲ್ಲೇ ಅವರು ಕನಸು ಕಂಡಿದ್ರು.
ಪಂಚಾಯತಿಯ ಎಲ್ಲನೂ ನಮ್ಮ ಎಲ್ಲ ಮೆಂಬರ್ಗಳು, ಎಲ್ಲ ಸದಸ್ಯರುಗಳು ಮೊದಲನೇದಾಗಿ ನಾವು ಕೃತಜ್ಞತೆ ಹೇಳ್ತೀವಿ. ಯಾಕೆಂದರೆ ಇಲ್ಲಿ ಐವತ್ತು ಜನ ಮೆಂಬರ್ಸ್ ಒಳಗೆ ಎಲ್ಲರೂ ಒಡ್ಡ ಒಗ್ಗಟ್ಟಾಗಿ ಬಂದು ಇಲ್ಲಿ ಇವತ್ತಿನ ದಿವಸ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಮ್ಮನಾದ ದೇವರಾಜ್ ಅವ್ರಿಗೆ ಮುಂದಿನ ದಿನಗಳ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ಒಂದು ಶುಭಾಶಯ ಕೇಳ್ತೀನಿ.